ನೀವು ಎಲ್ಲ ಮಾಡ್ತೀರಾ ಅಂತಲೇ ತಿಳ್ಕೊತಾರೆ. ನಾವು ಕೆಲಸಕ್ಕೆ ಹೋಗೋರಿದ್ರೂ ಕೂಡ ಫಸ್ಟ್ ಏನು ಯೋಚನೆ ಮಾಡ್ತೀವಿ? ತಿಂಡಿ ಮಾಡೋದ, ಅಡುಗೆ ಮಾಡೋದ? ಅಡುಗೆ ಫಸ್ಟ್ ಕಟ್ಟದ ಮಕ್ಕಳಿಗೆ ಅಲ್ವಾ, ಮನೆಯವ್ರಿಗೆ ಕಟ್ಟದ, ಆಮೇಲೆ ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಇದು.
Hi everyone, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಬಂದುಬಿಟ್ಟು ದೀಪಾವಳಿ ಹಬ್ಬದ್ದು. ಅಂದರೆ ನಾನು ಹಬ್ಬದಲ್ಲಿ ದೀಪಾವಳಿ ಹಬ್ಬಕ್ಕಂತ ಹೇಳಿ ಅಪ್ಪ ಅಮ್ಮನ ಮನೆಗೆ ಹೋಗಿದ್ದೆ. ಗೊತ್ತಿರ್ಬೋದು ನಿಮಗೆ, ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಅಲ್ಲಿ ದೇವರೊಂದು ವ್ಲಾಗ್ನ ಹಾಕಿದ್ದೀನಿ. ಹಾಗೆ ಇಲ್ಲಿ ಮನೆಯಲ್ಲಿ ಸ್ವಲ್ಪ ಚೆಂಡು ಹೂವೆಲ್ಲ ತುಂಬ ಬಿಟ್ಟಿತ್ತು, ಪೂಜೆಗೆಲ್ಲ ಆಗತ್ತಲ್ಲ ಅಂತ ಹೇಳಿಬಿಟ್ಟು ಹಾಗೆ ಮಾಲೆ ಮಾಡ್ಬೋದಲ್ಲ ಅಂದ್ಬಿಟ್ಟು ಎಲ್ಲನೂ ಕುಯ್ತಾ ಇದ್ದೆ. ತುಂಬಾ ಬಿಟ್ಟಿತ್ತು, ನೋಡುವಾಗ ಓ ಸ್ವಲ್ಪನೇ ಇದೆ ಅಂತ ಅನಿಸುತ್ತೆ, ಆದರೆ ಕುಯ್ದು ಎಲ್ಲ ಮಾಲೆ ಮಾಡಿದಾಗ ನೋಡಿದ್ರೆ ತುಂಬಾ ಹೂವಾಗಿತ್ತು. ಹಾಗೆ ಹೊರಗಡೆಯಿಂದ ನಾವು ತಂದಾಗ ಈ ಟೈಮಲ್ಲಂತೂ ಹಬ್ಬ ಟೈಮಲ್ಲಿ ತುಂಬ ರೇಟ್ ಇರುತ್ತೆ ಹೂವು. ಆದರೆ ಮನೆಯಲ್ಲೇ ಇದೆ ಅಂತಂದಾಗ ಅದನ್ನು ನಾವು ಕುಯ್ಕೊಬೋದಲ್ವ, ಕುಯ್ದು ಆರಾಮಾಗಿ TV ನೋಡ್ತಾ ಕೂತಾಗೆಲ್ಲ ಒಂದು ಹಾರ ಮಾಡಿಬಿಟ್ರೆ ಮುಗಿದು ಹೋಗ್ಬಿಡ್ತು, ಅದರಲ್ಲಿ ಇನ್ನೇನು ಕೆಲಸ ಅಲ್ವಾ ಅಂದ್ಬಿಟ್ಟು. ಹಾಗೆ ಇಲ್ಲಿ ಸಂಜೆ ಮನೆ ಆಗ್ತಾ ಇದೆ ಅಲ್ವಾ, ನಿಮಗೆ ಗೊತ್ತಿರ್ಬೋದು. ನನ್ನ ಲಾಸ್ಟ್ ವ್ಲಾಗ್ಗಳಲ್ಲೆಲ್ಲ ನಾನು ನನ್ನ ರೆಗ್ಯುಲರಾಗಿ ನೋಡುವಂಥವರಿಗೆ ಗೊತ್ತಿರುತ್ತೆ, ನನ್ನ ವ್ಯೂವರ್ಸ್ಗೆ. ಹಾಗೆ ನಾನು ಅಲ್ಲೇ ಮನೆ ನೋಡ್ಕೊಬರೋಣ ಅಂತ ಹೇಳಿಬಿಟ್ಟು ಬಂದಿದ್ದು. ಹಾಗೆ ಸ್ವಲ್ಪ ಹೂವನ್ನು ಕುಯ್ಕೊಂಡು ಹೋಗೋಣ, ಹೂ ಕುಯ್ದುಬಿಟ್ಟು ಹಾಗೆ ಮನೆ ನೋಡ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಹಾಗೆ ಫಸ್ಟು ಹೂವನ್ನು ಕುಯ್ದಿಟ್ವಿ. ಇವತ್ತು ಒಂದಿನಕ್ಕೆ ಎಷ್ಟು ಸಿಕ್ತು, ನೆಕ್ಸ್ಟ್ ಡೇ ಮತ್ತೆ ಸ್ವಲ್ಪ ಕುಯ್ಯೋಣ ಅಂತ ಅಂದ್ಕೊಂಡೆ. ಹಾಗೆ ನಮ್ಮ ಮನೆ ಕೆಲಸದವರು ಇದನ್ನೆಲ್ಲ ಮಿಷನ್ಗಳನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಹೀಗೆ ನಮಗೆ ದೀಪಾವಳಿ ಹಬ್ಬದ ದಿನ ನಾವು ಅದನ್ನೆಲ್ಲವನ್ನೂ ವಾಶ್ ಮಾಡಿಬಿಟ್ಟು ನಾವು ಏನಿದೆ, ನಾವು ರೈತರಾಗಿರೋದ್ರಿಂದ ಏನನ್ನು ಯೂಸ್ ಮಾಡ್ತಾರೆ ರೈತರು, ಒಂದು ಮಕ್ಕಳಂದರೆ ಹಾರೆ ಆಗಿರ್ಬೋದು, ಕತ್ತಿ ಆಗಿರ್ಬೋದು, ಮತ್ತು ಪ್ರತಿಯೊಂದು ಮಿಷನ್ಗಳಾಗಲಿ ಎಲ್ಲವನ್ನೂ ಕೂಡ. ಮತ್ತು ನೇಗಿಲು ಇದೆಲ್ಲ ನಾವು ಇವಾಗ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಗದ್ದೆ ನಡೀತಾ ಇಲ್ಲ. ಆದರೂ ಕೂಡ ಅವಾಗಿನ ಏನಿದೆ ಅದನ್ನು ಇವಾಗಲೂ ಹಾಗೆ ಇಟ್ಟಿದ್ದೀವಿ. ಇವಾಗಲೂ ಕೂಡ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ನಾವು ಪೂಜೆ ಮಾಡ್ತೀವಿ. ಹಾಗೆ ನಮ್ಮ ಅಪ್ಪ ಕೂಡ ವಾಶ್ ಮಾಡಿ ಬಿಸಿಲಿಗೆಲ್ಲ ಇಟ್ಟಿದ್ದ, ನೀರಾರಿದೆ ಅಂದ್ಬಿಟ್ಟು ತಗೊಬಂದು ಇಡ್ತಾ ಇದ್ದ. ಹಾಗೆ ನಾವಿಲ್ಲಿ ಮನೆ ಹತ್ರ ಹೋದೆ, ಇದು ಒಲೆ ಕಟ್ಟಿದ್ರು. ಅಂದರೆ ನಾವು ಎಕ್ಸ್ಟ್ರಾ ನಾವು ಏನು ಮನೆ ಎರಡು ಕಿಚನ್ ಮಾಡಿದ್ದೀವಿ, ಒಂದು ಕಿಚನಲ್ಲಿ ಬರೀ ಗ್ಯಾಸ್ಗೆ ಮಾತ್ರ ಅಂತ ಹೇಳಿಬಿಟ್ಟು ಇದು ನಾವು ಮತ್ತು ಎಕ್ಸ್ಟ್ರಾ ಇದನ್ನ ತೊಗೊಂಡ್ಬಿಟ್ಟು ಇನ್ನೊಂದು ಕಿಚನ್ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ. ಇದು ಮೊನ್ನೆ ಅಷ್ಟೇ ಕಟ್ಟೋಗಿದ್ದಾರೆ, ಇನ್ನು ಇದಕ್ಕೆ ಗಾರೆ ಎಲ್ಲ ಆಗಬೇಕು. ಹಾಗೆ ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹಾಗೆ ಹೂವೆಲ್ಲ ಕೊಯ್ದಿಟ್ಬಿಟ್ಟು ಬಂದ್ವಿ. ಈ ಥರ ಇನ್ನೂ ಕಟ್ಟಿಟ್ಟಿದ್ದಾರೆ ಅಷ್ಟೇ. ಅಂದರೆ ಹೊರಗಡೆಯಿಂದ ಕೂಡ ಮತ್ತೆ ಬೆಂಕಿ ಹಾಕೋ ಹಾಗೆ ಕೂಡ ಇದೆ ಇದಿಲ್ಲಿ ನೋಡ್ಬೋದು. ಅಂದರೆ ನಮಗೆ ಏನಾದರೂ ಒಂದು ಫಂಕ್ಷನ್ ಎಲ್ಲ ಇದೆ ಅಂತಂದಾಗ ಆ ಮನೆ ಒಳಗಡೆನೇ ನಾವು ಅಡುಗೆ ಎಲ್ಲ ಮಾಡ್ಕೊಂಡು ಕೂತಿರೋದಿಲ್ಲ ಅಲ್ವಾ, ಏನೋ ಫಂಕ್ಷನ್ ಇದೆ ಅಂದಾಗ ಎಕ್ಸ್ಟ್ರಾ ಇಲ್ಲಿ ಹೊರಗಡೆಯಿಂದ ಯಾರಾದ್ರು ಮನೆ ಕೆಲಸಕ್ಕೆಲ್ಲ ಇರ್ತಾರಲ್ವ, ಅವ್ರಿಗೆ ಯಾರಿಗಾರು ಹೊರಗಡೆಯಿಂದ ಒಂಚೂರು ಬೆಂಕಿ ಹಾಕಿ ಅಂತ ಹೇಳಿದರೂ ಕೂಡ ಆ ಒಂದು ಆಪ್ಷನ್ ಕೂಡ ಇರುತ್ತೆ. ಸುಮ್ಮನೆ ಗೀಸರೆಲ್ಲ ಬೇಡ ಅಂತ ಹೇಳಿ ಹಾಗೆ ಅಂದ್ಕೊಂಡ್ವಿ. ಮೇಲ್ಗಡೆ ಇರುವಂತಹ ಬೆಡ್ರೂಮ್ಗೂ ಕೂಡ ಇದೇ ನೀರೇ ಹೋಗುತ್ತಂತೆ.
ಅಂತ ಹೇಳಿ ಹೇಳಿದರು. ಹಾಗಾಗಿ ಇದನ್ನೇ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲ ಆಗಲ್ಲ ಅಂದ ಪಕ್ಷದಲ್ಲಿ ಮೇಲ್ಗಡೆ ರೂಮ್ಗಳಿಗೆ ಗೀಸರ್ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಾಂದರೆ ಕೆಳಗಡೆ ಬಾತ್ರೂಮ್ಗಳಿಗೆಲ್ಲ ಇದೇ ಸಾಕು ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ನಮ್ಮ ಊರಲ್ಲೆಲ್ಲ ಏನು ಮಾಡ್ತೀವಿ, ಧೂಪದ ಒಂದು ಇದು ಸಿಕ್ಕತ್ತೆ ಧೂಪ ಅಂತ ಹೇಳಿಬಿಟ್ಟು ಕಾಡಲ್ಲಿ ಹೋಗಿ ಅದೊಂದು ಮರದ ಯಾವುದೋ ಇದು ತಗೊಬರ್ತಾರೆ ಅಂಟದು. ಅದನ್ನು ತಗೊಬಂದ್ಬಿಟ್ಟು ಈ ರೀತಿಯಾಗಿ ನೋಡ್ಬೋದು. ಎಲ್ಲ ಭತ್ತದ ಒಂದು ಹೊಟ್ಟಿನಿಂದ ಈ ರೀತಿ ಕಟ್ತಾ ಇರ್ತಾರೆ. ಕಟ್ತಾ ಇದ್ರು ಅಪ್ಪ. ಅದನ್ನೇ ಒಂಚೂರು ಹಾಗೆ ಸ್ವಲ್ಪ ಕತ್ಲೆ ಕತ್ಲೆ ಇತ್ತು, ಅಲ್ಲೇ ಒಂಚೂರು ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆ ಪೂಜೆಗೆಲ್ಲ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ಬೋದು, ಪೂಜೆಗೆಲ್ಲ ನಮ್ಮಪ್ಪ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಎಲ್ಲನೂ ಹಿಂದಿನ ದಿನ ನಾವು ಮನೆ ಕೆಲಸದ ಹತ್ರ ಎಲ್ಲನೂ ತೊಳಸಿ ಇಟ್ಟಿರೋದ್ರಿಂದ ನಮಗೆ ಇವತ್ತಿನ ದಿನಕ್ಕೆ ತುಂಬ ಈಸಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲವನ್ನೂ ಕೂಡ ಒಂದು ಸಲ ನೀಟಾಗಿ ಜೋಡಿಸಿಟ್ಕೊಂಡ್ವಿ. ಇದು ಕೂಡ ನಮ್ಮ ಮನೆ ಹಿಂದೆ ಒಂದು ಗೋಡನ್ ಇದೆ, ಅಲ್ಲಿ ನಾವು ಇದನ್ನು ಮಾಡ್ತೀವಿ. ಇನ್ನು ನೆಕ್ಸ್ಟ್ ಡೇಯಿಂದ ನಮ್ಮದು ಈ ಮನೆ ಕೂಡ ಹಾಗೆ ಫ್ರೀಯಾಗಿರುತ್ತಲ್ಲ, ಆ ಮನೆ ಒಳಗಡೆನೇ ಇಟ್ಬಿಡೋಣ ಅಂತ ಹೇಳಿಬಿಟ್ಟು. ಅಂದರೆ ಇಲ್ಲಿ ಗೋಡನಲ್ಲಿ ಯಾಕೆಂದರೆ ಹೀಗೆ ಇಟ್ಬಿಟ್ರೆ ನಮಗೆ ಅದು ಪೂಜೆ ಆದಮೇಲೆ ಸ್ವಲ್ಪ ಕದಲಿ ಇಟ್ಬಿಟ್ರೆ ಆಗೋಯ್ತು. ಮತ್ತೆ ಕಳಸ ಎಲ್ಲ ತೆಗ್ದುಬಿಟ್ಟು ಆಮೇಲೆ ನಮಗೆ ಬೇಕಾದಾಗ ಬೇಕಾದಾಗ ತಕ್ಕೋಬೋದು, ಅಲ್ಲೇ ಇರುತ್ತೆ ನೀಟಾಗಿ. ಮತ್ತೆ ಅದನ್ನೊಂದು ಸಲ ತೆಗೆದು ಇನ್ನೊಂದು ಪ್ಲೇಸ್ ಮಾಡಬೇಕು ಅನ್ನೋದಿರಲ್ಲ ಅಂದ್ಬಿಟ್ಟು ಎಲ್ಲ ಇಲ್ಲೇ ನಾವು ಇವಾಗ ಮಾಡ್ತಾಯಿದ್ದೀವಿ. ಹಾಗೆ ಇದು ನೇಗ್ಲು ನೊಗ ಇದೆಲ್ಲ ಏನು ಬರುತ್ತೆ ಇದು ಕೂಡ ಯಾವುದೂ ನಾವು ಇವಾಗ ಯೂಸ್ ಮಾಡ್ತಾಯಿಲ್ಲ. ಬಟ್ ನಾನು ಅದು ಏನು ಅಂದ್ಕೊಂಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿದೆ ಅದು ಮರದ್ದು. ನಾನು ಅದಕ್ಕೆ ತುಂಬ ಚೆನ್ನಾಗಿ ಆಯಿಲ್ನ ಮಾಡಿಸ್ಬಿಟ್ಟು ಇವಾಗ ನಾವು ಹೊಸ ಮನೆ ಏನಾಗ್ತಿದೆ ಅಲ್ಲಿ ಶೋಪೀಸ್ ಥರ ಅದನ್ನು ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂಥೇಳಿ ಮನೆ ಒಳಗೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಒಂದೊಂದು ಊರಲ್ಲಿ ಒಂದೊಂದು ಥರ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಮೇಳ ದೇವರು ಅಂತ ಹೇಳಿ ಹೇಳ್ತಾರೆ ಇದಕ್ಕೆ. ನೀವೆಲ್ಲ ಏನು ಹೇಳ್ತೀರಾ ಹೇಳಿ, ನಾವು ಮೇಳ ದೇವರು ಅಂತ ಹೇಳ್ತೀವಿ. ಅದಕ್ಕೆ ಹೀಗೆ ಪೂಜೆ ಮಾಡೋವಂಥದ್ದು. ಇದು ಅಡಿಕೆ ಮಿಷನು, ಹಾಗೆ ಇದು ಗೋಟ್ ಅಡಿಕೆದು ಮಿಷನು, ಹಾಗೆ ಇದು ಏನು ಟ್ರಾಲಿ ಥರದ್ದಿತ್ತು. ಅದನ್ನು ಕೂಡ ಎಲ್ಲನೂ ಪೂಜೆ ಮಾಡಿದ್ದಾರೆ. ಬೋರಿಗಾಗಿರ್ಬೋದು ಎಲ್ಲವೂ ಕೂಡ ಒಂದು ಸಲ ಪೂಜೆ ಮಾಡಿ ಬಿಡ್ತಾರೆ. ಆದರೆ ನಾವು ಆಯುಧ ಪೂಜೆಯಲ್ಲಿ ವೆಹಿಕಲ್ಗೆ ಮಾತ್ರ ಪೂಜೆ ಮಾಡೋದು, ಇದಕ್ಕೆಲ್ಲ ಪೂಜೆ ಮಾಡಿರಲ್ಲ. ಹಾಗಾಗಿ ದೀಪಾವಳಿನಲ್ಲಿ ಮಾಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಆಯುಧ ಪೂಜೆಯಲ್ಲಿ ವೆಹಿಕಲ್ ಪೂಜೆ ಮಾಡಿಲ್ಲ ಅಂದರೆ ದೀಪಾವಳಿ ದಿನವೇ ಅದನ್ನು ಕೂಡ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ನಮ್ಮಪ್ಪ ಆಯುಧ ಪೂಜೆ ದಿನ ಇದೆಲ್ಲ ಪೂಜೆ ಮಾಡಿರ್ತಿದ್ರು. ಹಾಗೆ ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನದ ಊಟ ಎಲ್ಲ ಆಗಿ ಎಲ್ಲ ಆದಮೇಲೆ ಸಂಜೆ ರಾತ್ರಿಗೂ ಕೂಡ ಅಡುಗೆ ಎಲ್ಲ ಮಾಡಿಕೊಂಡು ದೇವರಿಗೆ ಅಲ್ಲಿ ದೇವಸ್ಥಾನಕ್ಕೆಲ್ಲ ದೀಪ ಹಚ್ಚಿ ಬಂದಾಯಿತು. ಮನೆಗೆಲ್ಲ ಎಲ್ಲ ಕಡೆಯೂ ತೋಟಕ್ಕೆ ಎಲ್ಲ ಕಡೆ ದೀಪ ಹಚ್ಚಿ ಬರ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಮಾರ್ನಿಂಗೇ ಬಂದರು. ಹಾಗಾಗಿ ಎಲ್ಲ ಸೇರಿ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ. ನಾವು ಒಂದು 3 ಡೇಸ್ ಮುಂಚೆನೇ ಬಂದ್ವಿ. ನನ್ನ ಹಸ್ಬೆಂಡ್ ಇವತ್ತು ಮಧ್ಯಾಹ್ನ ಬಂದಿರೋದು ಹಬ್ಬದ ದಿನ. ಹಾಗೆ ಅವರು ಎಲ್ಲ ಪಟಾಕಿ ಹೊಡಿತಾ ಇದ್ದರು.
ಮಕ್ಕಳು ಎಲ್ಲ ಸೇರಿಕೊಂಡು ಅಂತ. ಹಾಗೆ ಎಲ್ಲ ಆದಮೇಲೆ ಮಾರ್ನಿಂಗ್ ತುಂಬ ಬೇಗನೆ ಹೊರಟ್ವಿ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಕೂಡ ಅವರು ಶಾಪ್ ಓಪನ್ ಮಾಡೋದ್ರಿಂದ ಬೇಗನೆ ಹಾಗಾಗಿ ಹೊರಡಬೇಕು ಅಂತ ಹೇಳಿಬಿಟ್ಟು ನೈಟೇ ಹೇಳಿದರು. ಇಲ್ಲ ನೈಟ್ ಹೋಗಿಬಿಡೋಣ, ಇಲ್ಲ ಅಂದರೆ ಮಾರ್ನಿಂಗು ಬೇಗ ಹೊರಡಬೇಕು ಅಂದಿದ್ರು. ಹಾಗಾಗಿ ಬೇಗನೆ ಹೊರಟ್ವಿ ಅಂತಲೇ ಹೇಳ್ಬೋದು. ಈಗಿನ್ನೂ 6 o'clock ಆಗಿದೆ ಅಷ್ಟೇ, ಅಷ್ಟೊತ್ತಿಗೆ ನಾವು ಹೊರಟ್ವಿ. ಇದು ನಮ್ಮೂರು ನೋಡಿ, ಏನೋ ಒಂಥರ ಫೀಲು, ನಮ್ಮೂರಂದ್ರೇ ಅದೊಂಥರ ಖುಷಿ ಇರುತ್ತೆ, ಏನೋ ಒಂದು ಎನರ್ಜಿ ಅಂತಲೇ ಹೇಳ್ಬೋದು. ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು, ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಮಾರ್ನಿಂಗ್ ಹೊರಟಾಯಿತು. ಹಾಗೆ ನೆಕ್ಸ್ಟ್ ಡೇ ನಮಗೆ ನಮ್ಮ ಒಕ್ಕಲಿಗ ಸಂಘದಿಂದ, ಅಂದರೆ ನಮ್ಮದು ಏನು ಲೇಡೀಸ್ ಕ್ಲಬ್ ಇದೆ ಅದರಿಂದ ಒಂದು ಫಂಕ್ಷನ್ ಇತ್ತು. ಹಾಗೆ ಒಂದು ಫಂಕ್ಷನ್ನು ಕೂಡ ಮುಗಿಸ್ಬಿಟ್ಟು ನಾನು ಮನೆಗೆ ಹೋದೆ. ಹಾಗೆಯೇ ನಾನು ಚಿಕ್ಕಲ್ಲಿರುವಾಗಿಂದ ಹಿಡಿದು ನನ್ನ ಇವಾಗಿನವರೆಗಿನ್ನೂ ಒಂದು ಫೋಟೋನ ಹಾಗೆ ಒಂದು ರೀಲ್ಸ್ ಮಾಡಿದ್ದೆ. ತುಂಬ ಚೆನ್ನಾಗಿ ನನಗೆ ಅದು ವೈರಲ್ ಆಯಿತು ಇನ್ಸ್ಟಾಗ್ರಾಮಲ್ಲಿ. ಆ ಒಂದು ಫೋಟೋನ ಕೂಡ ಹಾಕಿರ್ತೀನಿ ನೋಡಿ ಇಲ್ಲಿ. ಹಾಗೆಯೇ ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you.